ಹಾಯ್ ಫ್ರೆಂಡ್ಸ್, ನಮ್ಮ ಹೊಲದಲ್ಲಿ ಅಣಬೆ ಸಿಕ್ತು. ಸೊ ಇದರಲ್ಲಿ ಏನಾದರೂ ಸ್ಪೆಷಲ್ ಆಗಿ ಟ್ರೈ ಮಾಡೋಣ ಅಂತ, ಮತ್ತು ನಿಮಗೆಲ್ಲ ಸ್ಪೆಷಲ್ ಆಗಿ ಅಣಬೆ ತವಾ ಫ್ರೈ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ದಯವಿಟ್ಟು ಮಿಸ್ ಮಾಡದೆ ನೋಡಿ. ಮೊದಲು ಇದನ್ನು ನೀಟಾಗಿ ಈ ರೀತಿ ಭಾಗಗಳನ್ನಾಗಿ ಮಾಡ್ಕೋಬೇಕು. ಕೆಲವೊಂದು ಅಣಬೆಲಿ ಹುಳಗಳಿರುತ್ತೆ, ಸೊ ಜೋಪಾನವಾಗಿ ನೋಡಿಕೊಂಡು ಇದು ಮಾಡಬೇಕು. ಇದಕ್ಕೆ ಯಾವುದೇ ಥರ ಕೆಮಿಕಲ್ಸ್ ಆಗಿ ಅಥವಾ ಇನ್ನೇನು ಮೆಡಿಸಿನ್ ಹಾಕಿ ಇದನ್ನು ಬೆಳೆಸಿಲ್ಲ. ಇದು ನ್ಯಾಚುರಲ್ ಆಗಿ, ಈಗ ಮಳೆ ಟೈಮ್ ಅಲ್ವಾ ನಮ್ಮ ಕಡೆ ಎಲ್ಲ, ಸೊ ನ್ಯಾಚುರಲ್ ಆಗಿರುವಂಥ ಅಣಬೆ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ತಿಂದರೆ ನೋಡಿ, ಎಲ್ಲದನ್ನು ಈ ಥರ ಮುರಿದುಕೊಂಡಿದ್ದೀನಿ ನಾನು. ಈಗ ಇದನ್ನು ನೀರು ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊತೀನಿ, ಯಾಕಂದರೆ ಇದರಲ್ಲಿ ಮಣ್ಣೆಲ್ಲ ಇರುತ್ತೆ. ನೋಡಿ, ಕಾಣಿಸ್ತಿದ್ಯಾ? ಈ ಮಣ್ಣೆಲ್ಲ ನೀಟಾಗಿ ಹೋಗಬೇಕು. ಸೊ ಹಾಗಾಗಿ ನಾನು ಸ್ವಲ್ಪ ಚೆನ್ನಾಗಿ ನೀರು ಹಾಕ್ಬಿಟ್ಟು ಎಲ್ಲ ವಾಶ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಒಂದು 5 ನಿಮಿಷ ಬಿಡ್ತೀನಿ ಹಾಗೆ, ಸ್ವಲ್ಪ ಮಣ್ಣೆಲ್ಲ ಬಿಡುತ್ತೆ ಅವಾಗ. ಇಲ್ಲಾಂದ್ರೆ ಉಜ್ಲಿ ಇದನ್ನು ಈ ರೀತಿ ಉಜ್ಜಕ್ಕೆ ಹೋದರೆ ಅದು ಫುಲ್ ಎಲ್ಲ ಕಿತ್ಕೊಂಡು ಬರುತ್ತೆ. ನೋಡಿ, ಇವಾಗ ನೀಟಾಗಿ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಯಾವುದೇ ಥರ ಮಣ್ಣಾಗಲಿ ಏನೂ ಇಲ್ಲ. ಸ್ವಲ್ಪ ಮೊಸರು ಹಾಕ್ಕೊತಿದ್ದೀನಿ. ಅಂದರೆ ಇದೊಂದು ಚಿಕ್ಕ ಅಣಬೆ ಆಗಿರೋದ್ರಿಂದ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಮ ಪ್ರಮಾಣದಲ್ಲಿ ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಒಂಚೂರು ಧನಿಯಾ ಪುಡಿ, ಆಮೇಲೆ ಮಾಮೂಲಿ ಅರಿಶಿನ ಹಾಕ್ಕೊಳ್ಳೇಬೇಕು ಯಾವುದೇ ಅಡುಗೆಗಾದ್ರೂ. ಸೊ ಹಾಗಾಗಿ ಸ್ವಲ್ಪ ಹಾಕ್ಕೊತಿದ್ದೀನಿ ಅರಿಶಿನ. ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊತಿದ್ದೀನಿ. ನೋಡಿ, ಮಿಕ್ಸ್ ಆಗಿದೆ. ಸೊ ಇದನ್ನು ಒಂದು 10 ನಿಮಿಷ ನಾನು ಹಾಗೇ ಬಿಡ್ತಾ ಇದ್ದೀನಿ. ತವಾ ಸ್ವಲ್ಪ ಬಿಸಿ ಆಗಬೇಕು ಚೆನ್ನಾಗಿ. ಸೊ ಎಲ್ಲ ಇವಾಗ ಈ ರೀತಿ ಆಗಿದೆ. ಸೊ ಇದನ್ನು ನಾನು ಕಾದಿರೋ ಹೆಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಘಾಟ್ ಅನಿಸುತ್ತೆ, ಚೆನ್ನಾಗಿದು ಬೇಯಬೇಕು. ಬಟ್ ನ್ಯಾಚುರಲಾಗಿ ಸಿಗುವಂಥ ಈ ಥರ ಅಣಬೆ ಸಖತ್ ಟೇಸ್ಟ್ ಇರುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಅಣಬೆ ತವಾ ಫ್ರೈ ರೆಡಿ ಇದೆ. ಬಿಸಿ ಬಿಸಿಗೆ ಈ ಮಳೆಗೆ ಸಖತ್ತು. ತಿನ್ಬಿಟ್ಟು ಹೇಳು ಹೇಗಿದೆ ಅಂತ.
ಸೂಪರ್.